ಉತ್ತರ ಕರ್ನಾಟಕದ ಸ್ಪೆಷಲ್ ಗೋಧಿ ಮಾದಲಿ. ಈ ಒಂದು ಸ್ಪೆಷಲ್ ಆಗಿರುವಂತಹ ಈ ರೆಸಿಪಿ ಬಂದುಬಿಟ್ಟು ಎಳ್ಳಮಾವಾಸ್ಯೆಗೆ ಮಾಡ್ತಾರೆ. ಹಾಗೆ ಉತ್ತರ ಕರ್ನಾಟಕದಲ್ಲಿ ಸಂಕ್ರಾಂತಿ ಹಬ್ಬಕ್ಕೂ ಕೂಡ ಈ ಒಂದು ಸ್ಪೆಷಲ್ ಆಗಿರುವಂತಹ ಗೋಧಿ ಮಾದಲಿಯನ್ನು ಮಾಡ್ತಾರೆ. ಇನ್ನು ಹೆಚ್ಚು ಅಡುಗೆಗಳನ್ನು ನಾನು ಮುಂಬರುವಂತಹ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗಿದ್ರೆ ಬನ್ನಿ, ಇಲ್ಲಿ ನಾನು ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಸಣ್ಣ ಉರಿಯಲ್ಲಿ ನಾವು ಇದನ್ನು ರೋಸ್ಟ್ ಮಾಡ್ಕೋಬೇಕಾಗತ್ತೆ. ನೀವೇನಾದರೂ ಸ್ಟಾರ್ಟಿಂಗೇ ಮಾಡ್ಕೋಬೇಕನ್ನೋ ಹಾಗಿದ್ರೆ ಗೋಧಿನೇ ನೀವು ಹುರಿದಿಟ್ಕೊಂಡ್ಬಿಟ್ಟು ಹೋಗಿ ಗಿರಣಿಯಲ್ಲಿ ಹಾಕ್ಸ್ಕೊಂಡು ಬರ್ಬೋದು. ಇಲ್ಲ ಅನ್ನೋ ಹಾಗಿದ್ರೆ ಇಲ್ಲಿ ಎರಡು ಕಪ್ಪನ್ನ ತೋರಿಸ್ತಿದ್ದೀನಲ್ಲ, ಈ ರೀತಿ ಎರಡು ಕಪ್ನ ಚೆನ್ನಾಗಿ ಹುರಿದಿಟ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ಕಲರ್ ಚೇಂಜ್ ಆಗೋವರೆಗೂ ಹುರಿದಿಟ್ಕೊಂಡಿದ್ದೀನಿ. ಹಾಗೆ ನಾನು ಏನು ಎರಡು ಕಪ್ ತೊಗೊಂಡಿದ್ನಲ್ಲ, ಅದರಲ್ಲಿ ಪಾವು ಕಪ್ ಅಂದರೆ ಒಂದು ಕಪ್ನಲ್ಲಿ ಇನ್ನೂ ಸ್ವಲ್ಪ ಅರ್ಧ ಕಪ್ ಅಂತ ಹೇಳ್ಬೋದು, ಅಷ್ಟು ನಾನು ಚಿರೋಟಿ ರವೆನ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇಷ್ಟೇ ಸ್ನೇಹಿತರೆ, ಜಾಸ್ತಿ ಸಮಯ ತೊಗೊಳೋದಿಲ್ಲ, ತುಂಬ ಸುಲಭವಾಗಿ ಹಬ್ಬಕ್ಕೋಸ್ಕರ ಮಾಡ್ಕೋಬೋದು. ಅದರಲ್ಲಿ ಎಳ್ಳಮಾವಾಸ್ಯೆಗೆ ಸ್ಪೆಷಲಾಗಿ ಈ ಒಂದು ರೆಸಿಪಿನ ಮಾಡ್ತಾರೆ. ಹಾಗಾಗಿ ಎಳ್ಳಮಾವಾಸ್ಯೆಗೆ ಖಂಡಿತವಾಗಿ ಇದನ್ನು ಟ್ರೈ ಮಾಡಿ. ಈಗ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಒಂದು ಸ್ವಲ್ಪ ಏನಿದೆ ನೋಡಿ, ಜಾಸ್ತಿ ತೆಳುವಾಗಿ ಏನು ಕಲಿಸ್ಕೊಳೋದೇನು ಬೇಡ. ಸ್ವಲ್ಪ ನಾವು ಚಪಾತಿ ಹಿಟ್ಟನ್ನು ಯಾವ ರೀತಿ ಹದಕ್ಕೆ ನಾತೀವೋ ಅದೇ ರೀತಿ, ಆದರೆ ಇದರಲ್ಲಿ ಸ್ವಲ್ಪ ಚಿರೋಟಿ ರವೆ ಇರೋದ್ರಿಂದ ಒಂದು ಐದು ನಿಮಿಷಗಳ ಕಾಲ ಇದನ್ನು ಬಿಡಬೇಕಾಗತ್ತೆ. ಚೆನ್ನಾಗಿ ನೆನಿಬೇಕು. ಹಾಗಾಗಿ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟರೆ ಸಾಕು. ನೋಡಿ, ಇವಾಗ ನೋಡಿ ಈ ರೀತಿ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊತ ಹೋಗಿ. ವಿಶೇಷವಾಗಿ ಸಂಕ್ರಾಂತಿ ಹಬ್ಬಕ್ಕೆ ಮತ್ತು ಎಳ್ಳಮಾವಾಸ್ಯೆಗೆ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ಈ ಒಂದು ಚರ್ಗ ಚೆಲ್ಲೋದಂತ ಹೇಳ್ತಾರೆ. ಹೊಲಕ್ಕೋಗಿ ಎಳ್ಳಮಾವಾಸ್ಯೆ ದಿನ ಇಡೀ ಮನೆ ಮಂದಿ ಎಲ್ಲ ಸೇರಿ ಹಬ್ಬದ ಥರ ವಾತಾವರಣ ಇರುತ್ತೆ. ಅವತ್ತು ಹೊಲ ಎಷ್ಟು ಹೊಲ ಇರುತ್ತಲ್ವ ಅಷ್ಟು ಹೊಲಕ್ಕೆ ಚರ್ಗ ಚೆಲ್ಲಕ್ಕಂತೇಳಿ ಹೋಗ್ತಾರೆ ನೋಡಿ. ಅವತ್ತು ಬುತ್ತಿ ಕಟ್ಕೊಂಡು ಹೋಗ್ತಾರೆ, ಬುತ್ತಿ ಗಂಟೆನೇ ಕಟ್ಕೊಂಡು ಹೋಗ್ತಾರೆ. ರೊಟ್ಟಿ ಆಗಿರ್ಬೋದು ಅಥವಾ ಮನೆಯಲ್ಲಿ ಒಂದು ಭರ್ತಾ ಟೈಪ್ನಾಗ ಮಾಡಿರ್ತಾರೆ ಅದಾಗಿರ್ಬೋದು. ಈ ಭೋಗಿ ಸ್ಪೆಷಲ್ನಾಗೆಲ್ಲ ಮಾಡ್ತಾರಲ್ವ, ಸೇಮ್ ಅದೇ ರೀತಿಯೇ ಭರ್ತಾ ಆಗಿರ್ಬೋದು, ಈ ಮಾದ್ಲಿ ಆಗಿರ್ಬೋದು, ಸಿಹಿ ಬುತ್ತಿ ಅಥವಾ ನಮ್ಮ ಮೊಸರು ಬುತ್ತಿ ಇವೆಲ್ಲವನ್ನು ಕೂಡ ಕಟ್ಕೊಂಡು ಹೋಗ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈಗ ಹೊಸದಾಗಿ ಈ ಜನವರಿದಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಸೀಸನಲ್ಲಿ ಫಸ್ಟ್ ಬರುವಂಥ ಕಡಲೆಕಾಳಾಗಿರ್ಬೋದು ಎಲ್ಲವನ್ನು ಕೂಡ ತೆಗೆದುಕೊಂಡು ಹೋಗಿ ಒಂದು ಒಳ್ಳೆಯ ವಾತಾವರಣ ಆಗಿರುತ್ತೆ. ನಿಜವಾಗ್ಲೂ ಸ್ನೇಹಿತರೆ, ತುಂಬ ಇಷ್ಟಪಡ್ತೀರಾ ನೀವು ಕೂಡ. ಉತ್ತರ ಕರ್ನಾಟಕದಲ್ಲಿದ್ದವ್ರು ಯಾರೇ ಆಗಿರ್ಬೋದು, ಚರ್ಗ ಚೆಲ್ಲೋರು ಯಾರೇ ಆಗಿರ್ಬೋದು, ಎಲ್ಲರಿಗೂ ಗೊತ್ತಿರುತ್ತೆ. ಇದು ಒಂದು ವಿಡಿಯೋ ನೋಡಿದ ಮೇಲೆ ಕಮೆಂಟ್ ಹಾಕಿ, ನೀವು ಕೂಡ ಚರ್ಗ ಚೆಲ್ಲಕ್ಕೆ ಹೋಗಿರ್ತೀರಾ ಇಲ್ಲ ಅಂತ ಹೇಳೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಒಂದು ಐದು ನಿಮಿಷ ಬಿಟ್ಟಿದ್ದೀನಿ. ಅದಾದಮೇಲೆ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ರೀತಿ ಒಂದು ದೊಡ್ಡ ಉಂಡೆನ ತೊಗೊಳ್ಳಿ, ದಪ್ಪವಾಗಿರುವಂಥ ಉಂಡೆನ ತೊಗೊಳ್ಳಿ. ದಪ್ಪವಾಗಿರೋ ಉಂಡೆನ ತೊಗೊಂಡ್ಬಿಟ್ಟು ಸೇಮ್ ನಾವು ಚಪಾತಿ ಯಾವ ರೀತಿ ಲಟ್ಟಿಸ್ತೀವಲ್ಲ ಅದೇ ರೀತಿಯೇ ಲಟ್ಟಿಸ್ಕೋಬೇಕು. ನಾನಿಲ್ಲಿ ಒಂದು ಸ್ವಲ್ಪ ದಪ್ಪನೇ ತೊಗೊಂಡಿದ್ದೀನಿ, ಯಾಕಂದರೆ ನಾನಿಲ್ಲಿ ಜಾಸ್ತಿ ಮಾಡ್ತಾಯಿಲ್ಲ, ಎರಡೇ ಮಾಡ್ಕೊತಾ ಇದ್ದೀನಿ. ಎರಡು ಮಾಡಿದರೂ ಕೂಡ ನಾನು ನಿಮಗೆ ಎಷ್ಟು ತೋರಿಸ್ತಾ ಇದ್ದೀನಲ್ಲ ಅಷ್ಟು ಸೇರಿದರೆ ಎರಡೇ ಆಗುತ್ತೆ. ಸೊ ಹಾಗಾಗಿ ಎರಡೇ ಎರಡು ಮಾಡ್ಕೊಳ್ಳಿ. ಒಂದು ಮಾದಲಿ ಮಾಡೋಕ್ಕೆ ಕರೆಕ್ಟಾಗಿ ಅಳತೆ ಬೇಕು ಅಂತಂದರೆ ನಾನು ನಿಮಗೆ ಮೊದಲೇ ಹೇಳ್ಕೊಟ್ಟಿರೋ ಹಾಗೆ ಎರಡು ಕಪ್ಪಾಗುವಷ್ಟು ನಾನಿಲ್ಲಿ ಏನು ತೊಗೊತಾ ಇದ್ದೀನಿ, ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಎರಡು ಕಪ್ಪಿಗೆ ಕರೆಕ್ಟಾಗಿ ಒಂದು ಕಪ್ ಆಗುವಷ್ಟು ಬೆಲ್ಲನ ತೊಗೋಬೇಕಾಗತ್ತೆ. ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆನ ತೊಗೋಬೇಕು. ಇಷ್ಟೇ ಸ್ನೇಹಿತರೆ, ಜಾಸ್ತಿ ಸಮಯ ತೊಗೊಳೋದಿಲ್ಲ, ತುಂಬ ಸುಲಭವಾಗಿ ಈ ಮಾದಲಿನ ನೀವು ರೆಡಿ ಮಾಡ್ಕೋಬೋದು. ನೆಕ್ಸ್ಟ್ ನೋಡಿ, ಈಗ ಹಂಚು ಕಾದಿದೆ. ಹಂಚು ಕಾದ್ಮೇಲೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದರೆ ನೀವು ಹಿಟ್ಟು ನಾದೋ ಟೈಮ್ನಲ್ಲೇ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೋಬೋದು. ಇಲ್ಲ ಅನ್ನೋ ಹಾಗಿದ್ರೆ ಈ ರೀತಿ ಹಂಚು ಮೇಲೆ ಕಾಯಿಸ್ತಿರ್ತೀರಲ್ವ, ಆವಾಗ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ತುಪ್ಪನ ಹಾಕಿಬಿಟ್ಟು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಇದು ಹಂಚಿನಕಿನ್ನ ಜಾಸ್ತಿ ಇರೋದ್ರಿಂದ ನನಗೆ ಸುತ್ತಲೂ ಚೆನ್ನಾಗಿ ಬೇಯಿಸ್ಕೊಳೋಕ್ಕೆ ಒಂದು ಐದು ನಿಮಿಷ ಹಿಡಿಯುತ್ತೆ. ಈ ರೀತಿ ಬೇಯಬೇಕಂದ್ರೆ ಒಂದು ಐದು ನಿಮಿಷ ಆದರೂ ಬೇಕಾಗುತ್ತೆ. ಅಲ್ಲಿವರೆಗೂ ಬೇಕಾದರೆ ನೀವೇನು ಮಾಡ್ಕೋಬೋದಪ್ಪ ಅನ್ನೋ ಹಾಗಿದ್ರೆ ಇನ್ನೂ ಒಂದು ಉಂಡೆನ ಮಾಡಿಕೊಂಡು ಲಟ್ಟಿಸ್ಕೊಂಡು ರೆಡಿ ಮಾಡಿ ಇಟ್ಕೋಬೋದು. ಇಲ್ಲ ಅನ್ನೋ ಹಾಗಿದ್ರೆ ಒಂದು ಐದು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಎರಡು ಕಡೆ ಬೇಯಿಸ್ಕೊಳ್ಳಿ. ಯಾಕಂತಂದರೆ ಇದು ಸುಡಬಾರ್ದು, ಹಾಗಾಗಿ ನಾನು ಕರೆಕ್ಟಾಗಿ ಇದನ್ನು ಬೇಯಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಸ್ವಲ್ಪ ಒಂದು ಸೈಡ್ ತುಪ್ಪ ಮತ್ತು ಇನ್ನೊಂದು ಸೈಡ್ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ನೋಡಿ, ಹಂಚಿನ ಮೇಲ್ಗಡೆ ಇದನ್ನು ಎರಡೂ ಕಡೆ ಕರೆಕ್ಟಾಗಿ ಬೇಯಬೇಕು. ಬೇಯೋದೇನಿದೆ ತುಂಬ ಇಂಪಾರ್ಟೆಂಟ್ ಇರುತ್ತೆ. ತುಂಬ ಹಸಿ ಬಿಸಿ ಥರ ಏನು ಬೇಯಿಸೋಕೆ ಹೋಗ್ಬೇಡಿ, ಕರೆಕ್ಟಾಗಿ ಬೇಯಿಸ್ಕೊಂಬಿಡಿ. ಈಗ ನೋಡಿ ಕರೆಕ್ಟಾಗಿ ಬೇಯ್ದಿದೆ. ನಾನು ನಾಲ್ಕು ಭಾಗ ಮಾಡ್ಕೊತಾ ಇದ್ದೀನಿ ಈಗ. ಅಂದರೆ ದೊಡ್ಡದೇನಿದೆ ಹಿಂದ ಮುಂದೆ ಮತ್ತು ಮಿಡಿಲ್ನಲ್ಲಿ ಇನ್ನೊಂದು ಸತಿ ಹಾಕ್ಬಿಟ್ಟು ಕರೆಕ್ಟಾಗಿ ಬೇಯಿಸ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಹಂಚಿನಿಂದ ಕೆಳಗಡೆ ಇಳಿಸ್ಬಿಟ್ಟು ಈಗ ಒಂದು ನಮ್ಮ ಲಟ್ಟಣಿಗೆ ಏನಿದೆ ಅಲ್ವ, ಲಟ್ಟಣಿಗೆ ಸಹಾಯದಿಂದ ಇದನ್ನು ನಾನಿಲ್ಲಿ ನೋಡಿ ಇದೇ ರೀತಿ ಒತ್ಕೋಬೇಕಾಗತ್ತೆ. ಅಂದರೆ ಇದನ್ನು ಪದ್ರ ಪದ್ರ ಏನಿದೆಯಲ್ಲ ಅದನ್ನು ಸ್ವಲ್ಪ ಬಿಡಿ ಬಿಡಿ ಮಾಡ್ಕೋಬೇಕಾಗತ್ತೆ, ಕೈ ಸುಡ್ತಾ ಇರುತ್ತೆ. ಹಾಗಾಗಿ ನಾನು ಇಲ್ಲಿ ಲಟ್ಟಣಿಗೆ ಸಹಾಯದಿಂದ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಕೈಯಿಂದನೇ ನೀವು ಹರಿಯೋ ಹಾಗಿದ್ರೆ ಕೈಯಿಂದನೇ ಚಪಾತಿನ ಹರಿಕೋಬೋದು, ಇಲ್ಲಾಂದರೆ ನಡೆಯುತ್ತೆ. ಲಟ್ಟಣಿಗೆಯಿಂದ ಮಾಡ್ಕೊಳೋದ್ರಿಂದ ಏನಾಗುತ್ತೆ ಅಂದರೆ ಇದು ದೂರ ದೂರ ಆಗಿಬಿಟ್ಟು ಉದುರು ಉದುರಾಗಿ ಚೆನ್ನಾಗಿರುತ್ತೆ. ಇದನ್ನು ಒಂದು ಎರಡು ನಿಮಿಷ ಬಿಟ್ಬಿಟ್ಟು ಇದನ್ನು ನೀವು ಕೈಯಿಂದನೇ ನೀವು ಸಣ್ಣದಾಗಿ ಪುಡಿ ಮಾಡ್ಕೋಬೋದು. ಇಲ್ಲ ಅನ್ನೋ ಹಾಗಿದ್ರೆ ನೀವು ನೋಡಿ ಹಿಂಗೆ ತೋರಿಸ್ತಾ ಇದ್ದೀನಿ ಅಲ್ಲ, ಈ ರೀತಿ ಸ್ವಲ್ಪ ಆರಿಸ್ಕೊಂಡ್ಬಿಟ್ಟು ಆಮೇಲೆ ಮಿಕ್ಸಿ ಜಾರಿಗಾದರೂ ಹಾಕ್ಕೋಬೋದು. ನಾನಿಲ್ಲಿ ಒಂದು ಎರಡು ನಿಮಿಷಗಳ ಕಾಲ ತಾಟ್ನಲ್ಲಿ ಹಾಕಿಬಿಟ್ಟು ಆರೋದಕ್ಕೆ ಇಟ್ಟಿದ್ದೀನಿ. ಸಣ್ಣದಾಗಿ ನೀವು ಬೇಕಾದ್ರೆ ಕೈಯಿಂದನೇ ಪೀಸ್ ಪೀಸ್ ಕೂಡ ಮಾಡ್ಕೋಬೋದು. ಹಾಗೆ ನೋಡಿ ನೆಕ್ಸ್ಟ್ ಇನ್ನೊಂದು ಮಾಡ್ಕೊಳ್ಳೋಣ ಅಂತೆ, ಸೇಮ್ ಅಂತದೇ ಇನ್ನೊಂದು ಉಂಡೆ ಮಾಡ್ಕೊಳ್ಳೋಣ. ಸ್ವಲ್ಪ ಸೈಜ್ ಏನಿದೆ ಸಣ್ಣದು ತೊಗೊತಾ ಇದ್ದೀನಿ, ಯಾಕಂತಂದರೆ ಅವಾಗೇ ಸ್ವಲ್ಪ ಸ ದೊಡ್ಡ ತೊಗೊಂಡಿದ್ದಕ್ಕೆ ಹಂಚಿನಿಂದ ದೂರ ಹೋಗಿತ್ತು. ಹಾಗಾಗಿ ಸ್ವಲ್ಪ ಸೈಜ್ ಏನಿದೆ ಸಣ್ಣದು ತೊಗೊಂಡಿದ್ದೀನಿ, ಯಾಕಂದರೆ ಎಲ್ಲ ಕಡೆ ಚೆನ್ನಾಗಿ ಬೇಯಬೇಕಲ್ವ, ಹಾಗಾಗಿ ಸ್ವಲ್ಪ ಸಣ್ಣ ಸಣ್ಣದನ್ನೇ ಮಾಡ್ಕೊಳ್ಳಿ. ನೀವು ಸ್ವಲ್ಪ ದಪ್ಪ ಇದ್ದರೂ ಪರವಾಗಿಲ್ಲ, ಒಂದು ಎರಡರಿಂದ ಮೂರು ಸತಿ ನೀವು ಮಾಡ್ಕೊಂಬಿಟ್ರೆ ಸಾಕು. ನಿಮ್ಮ ಹಿಟ್ಟು ಎಷ್ಟಿದೆ ಅಷ್ಟು ನೀವು ಮಾಡ್ಕೊಂಡ್ಬಿಟ್ರೆ ಮಾದಲಿ ರೆಡಿ ಆಗಿಬಿಡುತ್ತೆ. ಈಗ ನೋಡಿ ನಾನೀಗ ಮತ್ತೆ ಸೇಮ್ ಅದೇ ರೀತಿಯೇ ಪ್ರೊಸೀಜರ್ ತೊಗೊಂಡು ಲಟ್ಟಿಸ್ಕೊತಾ ಇದ್ದೀನಿ. ಮತ್ತೆ ಹಂಚಿನ ಮೇಲೆ ಹಾಕೋಣ. ಕಾದಿರುವಂಥ ಹಂಚಿನ ಮೇಲೆ ಹಾಕಿಬಿಟ್ಟು ಮೇಲ್ಗಡೆ ಮತ್ತು ಕೆಳಗಡೆ ಭಾಗಕ್ಕೆ ಎರಡೂ ಕಡೆ ತುಪ್ಪನ ಸ್ವಲ್ಪ ಹಾಕಿ, ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ನೀವು ಹಿಟ್ಟಿನಲ್ಲಿ ಕೂಡ ತುಪ್ಪನ ಹಾಕ್ಕೋಬೋದು, ಇಲ್ಲಾಂದರೆ ಈ ರೀತಿ ಹಂಚಿನ ಮೇಲೆ ಕಾದ ಹಂಚಿನ ಮೇಲೆ ತುಪ್ಪ ಹಾಕಿದರೆ ಜಲ್ದಿ ಕರಗುತ್ತೆ ಅಂತೇಳಿ ನಾನು ತುಪ್ಪನ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.
ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನೋಡಿ, ಇವಾಗ ನಾನು ಇದನ್ನು ಮತ್ತೆ ಉಲ್ಟಾ ಟರ್ನ್ ಮಾಡ್ಕೊತಾ ಇದ್ದೀನಿ. ಹಂಚಿನ ಮೇಲ್ಗಡೆ ಮತ್ತೆ ಇನ್ನೊಂದು ಸತಿ ಎಣ್ಣೆನ ಹಾಕ್ಬಿಟ್ಟು ಮೇಲೆ ಕೆಳಗೆ ಎರಡೂ ಭಾಗದಲ್ಲಿ ಕರೆಕ್ಟಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಇದನ್ನು ನಾವು ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ಒಂದು ಸೈಡ್ ಒಂದು ಸೈಡ್ ಏನಿದೆ ಭಾಗ ಕರೆಕ್ಟಾಗಿ ಆಗಿದೆ. ಈಗ ಇನ್ನೊಂದು ಸೈಡ್ನಲ್ಲಿ ಇನ್ನೊಂದು ಸ್ವಲ್ಪ ಬೇಯ್ದುಬಿಟ್ರೆ ಸಾಕು. ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಮಾದಲಿ ಮಾಡೋದೇನು ಕಷ್ಟ ಅಲ್ಲ. ಉತ್ತರ ಕರ್ನಾಟಕದ ಸ್ಪೆಷಲ್ ಮಾದಲಿ ಎಲ್ಲರಿಗೂ ಗೊತ್ತಿದೆ. ಎಳ್ಳಮಾವಾಸ್ಯೆಗೆ ಇದು ಒಂದು ಸ್ಪೆಷಲ್ ಆಗಿರುವಂಥ ಮಾದಲಿನ ಮನೆಯಲ್ಲಿ ಮಾಡಿಬಿಟ್ಟು ಒಂದು ಸತಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಮನೆ ಮಂದಿ ಎಲ್ಲ ತಿಂದರೆ ನಿಮಗೆ ಕೂಡ ತುಂಬ ಅಂದರೆ ತುಂಬ ಹೊಗಳೋದಂತೂ ಗ್ಯಾರಂಟಿ. ಅಷ್ಟೇ ಅಲ್ಲ, ಫಸ್ಟ್ ಟೈಮ್ ಯಾರೆಲ್ಲ ಈ ಒಂದು ಎಳ್ಳಮಾವಾಸ್ಯೆನ ಮಾಡ್ತಾಯಿದ್ದೀರೋ ಅವರು ಈ ವಿಡಿಯೋನ ತಪ್ಪದೆ ನೋಡಿ. ಅಂದರೆ ನಿಮಗೆ ಒಂದು ಐಡಿಯಾ ಬರುತ್ತೆ ಯಾವ ಅಳತೆಯಲ್ಲಿ ಕರೆಕ್ಟಾಗಿ ಮಾಡ್ಕೋಬೇಕಂತೇಳಿ. ನೆಕ್ಸ್ಟ್ ಸೇಮ್ ಅದೇ ರೀತಿಯೇ ಪ್ರೊಸೀಜರು, ಸೇಮ್ ಚಪಾತಿನ ನಾನು ಮತ್ತೆ ಲಟ್ಟಣಿಗೆ ಸಹಾಯದಿಂದ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಕೈ ಕೂಡ ಸುಡೋದಿಲ್ಲ, ಹಾಗೆ ಇದು ಜಲ್ದಿ ಏನಿದೆ ಭಾಗ ಆಗುತ್ತೆ, ಹಾಗಾಗಿ ಬೇರೆ ಬೇರೆ ಆಗುತ್ತೆ. ಸೊ ಹಾಗಾಗಿ ಇದನ್ನು ನಾನು ಲಟ್ಟಣಿಗೆ ಸಹಾಯದಿಂದ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ತುಂಬ ವೆರೈಟಿ ಮಾದಲಿಗಳು ಕೂಡ ಬರುತ್ತೆ. ನೀವು ಕಡಲೆ ಹಿಟ್ಟಿನ ಮಾದಲಿ ಕೂಡ ಮಾಡ್ಕೋಬೋದು, ಚಪಾತಿ ಮಾದಲಿ ಮಾಡ್ಕೋಬೋದು, ಸಜ್ಜೆ ರವದ ಕೂಡ, ಸಜ್ಜೆ ಹಿಟ್ಟಿನ ಕೂಡ ಮಾಡ್ಕೋಬೋದು, ಎಲ್ಲದ್ರದ್ದು ಕೂಡ ಮಾಡ್ಕೋಬೋದು. ಆದರೆ ವಿಶೇಷವಾಗಿ ಗೋಧಿ ಮಾದಲಿ ಅನ್ನೋದೇನಿದೆ ಅದು ತುಂಬ ವಿಶೇಷ, ಎಳ್ಳಮಾವಾಸ್ಯೆಗೆ ಸ್ಪೆಷಲಾಗಿ ಮಾಡೋದು. ನೋಡಿ, ಇವಾಗ ನಾನು ಪುಡಿ ಮಾಡ್ಕೊಂಡಿದ್ದೀನಿ, ರೆಡಿಯಾಗಿದೆ. ನೆಕ್ಸ್ಟ್ ಇದನ್ನು ಕೂಡ ಒಂದು ಎರಡು ನಿಮಿಷಗಳ ಕಾಲ ಆರಿಸೋಕೆ ಬಿಟ್ಬಿಡೋಣ. ನೋಡಿ, ಈಗ ಒಂದು ಐದು ನಿಮಿಷಗಳ ಕಾಲ ಬಿಟ್ಟರೆ ಸಾಕು. ಎರಡು ನಿಮಿಷ ಇಲ್ಲ ಐದು ನಿಮಿಷ ಬಿಟ್ಟು ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಎಲ್ಲವನ್ನು ಕೂಡ ಒಂದೇ ಟೈಮ್ನಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಒಂದು ಸತಿ ಇದನ್ನು ಕ್ರಷ್ ಮಾಡ್ಕೊಂಬಿಟ್ರೆ ಸಾಕು. ನೀವು ಬೇಕಾದರೆ ಇದನ್ನು ಕೈಯಿಂದನೇ ಪುಡಿ ಮಾಡ್ಕೋಬೋದು. ಕೈಯಿಂದ ಪುಡಿ ಮಾಡಬೇಕಂದ್ರೆ ಸ್ವಲ್ಪ ಸಮಯ ಜಾಸ್ತಿ ತಗೊಳುತ್ತೆ. ಹಾಗಾಗಿ ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಸೀದಾ ಮಿಕ್ಸಿ ಜಾರಿಗೆ ಹಾಕಿದ್ರೆ ಏನಾಗುತ್ತೆ, ಪುಡಿ ಸಣ್ಣದಾಗುತ್ತೆ ನೋಡಿ. ಈ ರೀತಿ ಆದರೆ ಸಾಕು. ಇಲ್ಲ ನೀವು ಸಣ್ಣದಾಗಿ ಬೇಕು, ಇನ್ನೂ ಸಣ್ಣದಾಗಿ ಬೇಕು ಅನ್ನೋ ಹಾಗಿದ್ರೆ ಜರಡಿಗಳು ಬರುತ್ತಲ್ವ, ಸ್ವಲ್ಪ ದೊಡ್ಡ ದೊಡ್ಡ ಹೋಲಿನ ಜರಡಿಗಳಿರ್ತಾವಲ್ಲ, ಅದನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ನಾ ಇಲ್ಲಿ ಸಣ್ಣದಾಗೆ ಬಂದಿದೆ, ಹಾಗಾಗಿ ನಾನು ಮತ್ತೆ ಇದನ್ನು ಜರಡಿ ಏನು ಹಿಡಿಯೋಕ್ಕೆ ಹೋಗ್ತಾ ಇಲ್ಲ. ನೆಕ್ಸ್ಟ್ ನೋಡಿ, ಗೋಧಿ ಮಾದಲಿ ಏನು ರೆಡಿಯಾಗಿದೆ. ಈಗ ಇದಕ್ಕೆ ನಾನು ಎರಡು ಕಪ್ ಆಗುವಷ್ಟು ನಾನು ಗೋಧಿ ಹಿಟ್ಟನ್ನ ತೊಗೊಂಡ್ರೆ ಇಲ್ಲಿ ಒಂದು ಕಪ್ ಆಗುವಷ್ಟು ಬೆಲ್ಲನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ಎರಡು ಕಪ್ಪಿಗೆ ಒಂದು ಕಪ್ ಆಗುವಷ್ಟು ಬೆಲ್ಲನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕಮ್ಮಿ ಏನಾದರೂ ಮಾಡಿದರೆ ಜಲ್ದಿ ಕೆಟ್ಟೋಗುತ್ತೆ, ಹಾಗಾಗಿ ಕ್ವಾಂಟಿಟಿ ಏನಿದೆ ಸರಿ ಸಮವಾಗಿ ಇರಬೇಕು. ಎರಡು ಕಪ್ಪಿಗೆ ಒಂದು ಕಪ್ ಆಗುವಷ್ಟು ಬೆಲ್ಲನ ಕರೆಕ್ಟಾಗಿ ಆ್ಯಡ್ ಮಾಡ್ಕೊಳ್ಳಿ. ಈಗ ಇದನ್ನು ನಿಮ್ಮ ಕೈಯಿಂದನೇ ನೀವು ಸ್ವಲ್ಪ ಕರೆಕ್ಟಾಗಿ ಬೆಲ್ಲ ಮತ್ತು ಗೋಧಿ ಎರಡನ್ನೂ ಮಿಕ್ಸ್ ಮಾಡ್ಕೊಳ್ಳಿ ಸಾಕು. ಈಸಿಯಾಗುತ್ತೆ, ಜಾಸ್ತಿ ಸಮಯ ತೊಗೊಳೋದಿಲ್ಲ, ತುಂಬ ಸುಲಭವಾಗಿ ಮಾಡ್ಕೋಬೋದು. ನೋಡಿ, ಎಷ್ಟು ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈಗ ಇದಕ್ಕೆ ನಾನಿಲ್ಲಿ ಗೋಧಿ ಮಾದಲಿಗೆ ಇಲ್ಲಿ ಫಸ್ಟ್ ಬಂದುಬಿಟ್ಟು ಬಿಳಿ ಎಳ್ಳನ್ನು ಹಂಚಿನ ಮೇಲೆ ಬಿಸಿ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಗಸಗಸೆ ಒಂದೊಂದು ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು, ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಇಲ್ಲಿ ಸೋಂಪು ಕಾಳನ್ನ ಹಾಕ್ಕೊತಾ ಇದ್ದೀನಿ. ಸೋಂಪನ್ನು ಹಾಕ್ಕೊಂಡ್ಬಿಟ್ಟು ಈಗ ಇವೆಲ್ಲವನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಬೌಲ್ ಆಗುವಷ್ಟು ನಾನಿಲ್ಲಿ ಪುಟಾಣಿನ ತೊಗೊಂಡಿದ್ದೀನಿ.
ಹುರಿಗಡಲೆ ಅಂತಲೂ ಹೇಳ್ತಾರೆ. ಪುಟಾಣಿನ ತೊಗೊಂಡ್ಬಿಟ್ಟು ಅದು ಕೂಡ ಅಷ್ಟೇ ಸೇಮ್ ಕಲರ್ ಚೇಂಜ್ ಆಗೋರಿಗೆ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ಚಟ್ಪಟ್ ಅಂತ ಸೌಂಡ್ ಬಂದ ತಕ್ಷಣವೇ ನೀವು ಇದನ್ನು ಬಂದ್ ಮಾಡ್ಕೊಂಬಿಟ್ಟು ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ ಗೋಧಿ ಮಾದ್ಲಿ, ಅದಕ್ಕೆ ನಾವೀಗ ಇದನ್ನು ಹಾಕಿಬಿಟ್ಟು ಕಲಿಸ್ಕೋಬೇಕಾಗತ್ತೆ. ಇಷ್ಟೇ ನೋಡಿ, ಎಷ್ಟು ಸುಲಭವಾಗಿ ಮಾಡ್ಕೋಬೋದು. ಇದನ್ನು ನೀವು ಏನಿಲ್ಲ ಅಂದರೂ ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ಆರಾಮ್ಸೆ ತಿನ್ಕೋಬೋದು. ಅದರಲ್ಲೂ ಎಲ್ಲ ಅಮಾವಾಸ್ಯೆಗೆ ಸ್ಪೆಷಲ್ಲಾಗಿ ಮಾಡಿರುವಂಥದ್ದು ಎಲ್ಲರಿಗೂ ಕೊಟ್ಟು ತಿನ್ನೋದ್ರಲ್ಲಿರುವಂಥ ಮಜಾನೇ ಬೇರೆ ನೋಡಿ. ಈಗ ಸ್ವಲ್ಪ ಮೇಲ್ಗಡೆಯಿಂದ ಒಣ ಕೊಬ್ಬರಿನ ಉದುರಿಸ್ಕೊಂಡ್ಬಿಟ್ರೆ ನಮ್ಮ ಗೋಧಿ ಮಾದ್ಲಿ ಏನಿದೆ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.